To Maneoota Cookingchannel. ಇವತ್ತು ನಾವು ಪಾಲಕ್ಕಿಂದ ಪಾಲಕ್ ಚಕ್ಲಿ ಮಾಡೋದು ಹೇಗೆ ಎಂದು ನೋಡೋಣ ಬನ್ನಿ. ಮೊದಲು ಒಂದು ಬೌಲಲ್ಲಿ ಪಾಲಕ್ ಸಣ್ಣಕ್ಕೆ ಹೆಚ್ಚಿಬಿಟ್ಟು ಸ್ವಲ್ಪ ಒಂದು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ನುಣ್ಣಕ್ಕೆ ರುಬ್ಬಿಟ್ಕೊಳ್ಳಿ. ನಂತರ ಒಂದು ಬೌಲ್ಗೆ ಅಥವಾ ಒಂದು ಪ್ಯಾನಿಗೆ ಒಂದು ಕಪ್ ಹಾಕುವಷ್ಟು ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ ಅರ್ಧ ಕಪ್ ಆಗುವಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಂಡು ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕಿಕೊಳ್ಳಿ. ನಂತರ ಹಿಂಗು ಹಿಂಗೆ ಹಾಕಿಕೊಂಡು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡಿಕೊಳ್ಳಿ. ಇವೆಲ್ಲ ಚೆನ್ನಾಗಿ ಕೈಯಲ್ಲೇ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಅದು ಮಿಕ್ಸ್ ಆಗುವಷ್ಟರಲ್ಲಿ ಒಂದೇ ಒಂದು ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಕಾಯಿಸ್ಕೊಳ್ಳಿ. ಕಾಯ್ದಿರುವ ಎಣ್ಣೆನ ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಅದ್ರ ಮೇಲೆ ಹಿಟ್ಟು ಹಾಕಿ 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 ಈ ಥರ ಕಲಿಸ್ಕೊಳ್ಳಿ. ಇಲ್ಲ ಎಣ್ಣೆ ಬಿಸಿ ಇರುತ್ತಲ್ವಾ, ಅದಕ್ಕೋಸ್ಕರ ಚೆನ್ನಾಗಿ ಕಲಿಸ್ಕೊಳ್ಳಿ. ಈ ಚಕ್ಲಿ ಅಂತೂ ರುಚಿ ತುಂಬಾ ಚೆನ್ನಾಗಿರುತ್ತೆ. ಟೀ ಟೈಮ್ ಸ್ನ್ಯಾಕ್ಸ್ಗಂತೂ ತುಂಬ ತುಂಬ ರುಚಿಕರವಾಗಿರುತ್ತೆ. ಅಕಸ್ಮಾತ್ ನೀವು ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಬರೀ ರೈಸ್ ಏನಾದರೂ ಹಾಕಿ ಕಳಿಸಿದ್ರೆ ಅಂದರೆ ಈ ಥರ ಚಕ್ಲಿ ಏನಾದರೂ ಹಾಕಿ ಕಳಿಸಿದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಈ ಥರನೂ ಒಂದ್ಸತಿ ಚಕ್ಲಿನ ಟ್ರೈ ಮಾಡಿ ನೋಡಿ. ನಂತರ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಮಿಕ್ಸಿ ಜಾರ್ನಲ್ಲಿ ಪಾಲಕ್ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ರುಬ್ಬಿಟ್ಕೊಂಡಿರ್ತೀವಲ್ವ, ಅದನ್ನು ಚೂರು ಚೂರೇ ಚೂರು ಚೂರೇ ಹಾಕಿ ಸೇಮ್ ಚಪಾತಿ ಹಿಟ್ಟು ಕಲಿಸ್ತೀವಲ್ವ, ಅದಕ್ಕಿಂತ ಒಂಚೂರು ಇದಾಗಿ ಕಲಿಸ್ಕೊಳ್ಳಿ. ಗಟ್ಟಿಗೆ ಈ ಥರ ಕಲಿಸ್ಕೊಂಡು ಕಲ್ಸ್ಕೊಂಡು ಇಟ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಆ ನೀರು ಉಯ್ಕೊಂಡು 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 ಕಲ್ಸ್ಕೊಂಡು ಇಟ್ಕೊಳ್ಳಿ. ಕಲಿಸ್ಬಿಟ್ಟು ಒಂದು ಎರಡು ನಿಮಿಷ ಸೈಡ್ಗೆ ಎತ್ತಿಟ್ಬಿಡಿ. ಸೈಡ್ಗೆ ಎತ್ತಿಟ್ಬಿಟ್ರೆ ಅದೇನದು ಎಣ್ಣೆ ಕಾಯೋ ಅಷ್ಟರಲ್ಲಿ ಇದನ್ನು ಸೈಡ್ಗೆ ಎತ್ತಿಟ್ಬಿಟ್ರೆ ಸರಿಯಾಗಿ ಹೋಗುತ್ತೆ ನೋಡಿ. ಈ ಥರ ಕಲಿಸ್ಕೊಳ್ಳಿ ಚೆನ್ನಾಗಿ ನಾದಿ ಈ ಥರ ಚೆನ್ನಾಗಿ ಕಲಸಿ ಎತ್ತಿಟ್ಕೊಳ್ಳಿ. ಆವಾಗ ಸ್ವಲ್ಪ ಮೇಲೆ ಎಣ್ಣೆನ ಈ ಥರ ಸರ್ವ್ ಬಿಟ್ಟು ಎತ್ತಿಟ್ಬಿಡಿ. ನಂತರ ಇದಕ್ಕೆ ನಾವು ಆ ಚಕ್ಲಿ ಹೊರಡಿರುತ್ತಲ್ವಾ, ಆ ಚಕ್ಲಿ ಹೊರಳಲ್ಲಿ ಮೂರು ಸ್ಟಾರ್ ಇರೋದನ್ನ ತಗೊತಾ ಇದೀವಿ ನಾವು. ಅದನ್ನು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಗ್ರೀಸ್ ಮಾಡ್ಕೊಂಡಿದ್ದೀವಿ. ಆ ಚಕ್ಲಿ ಹೊರಳು ಒಳಗಡೆ ಅದ್ರದ್ದು ಇದೆಲ್ಲನೂ ಎಣ್ಣೆನಲ್ಲಿ ಇದು ಮಾಡ್ಕೊಳ್ಳಿ. ನೀವು ಈ ಚಕ್ಲಿ ಹೊರಳಲ್ಲಿ ಎಷ್ಟು ಎಷ್ಟು ಸಾಕಾಗುತ್ತೋ ಹಿಟ್ಟು ಅಷ್ಟು ಹಾಕ್ಕೊಳ್ಬೇಕು. ನೋಡಿ, ಚಕ್ಲಿ ಹೊರಳಲ್ಲಿ ಎಷ್ಟು ಬೇಕಾಗುತ್ತೋ ಅಷ್ಟು ಚಕ್ಲಿ ಹೊರಳಲ್ಲಿ ಹಾಕ್ಕೊಂಡು ಡೈರೆಕ್ಟ್ ಎಣ್ಣೆಗೆ ಬಿಟ್ಕೊತಾ ಇದ್ದೀವಿ ನಾವು. ನೀವು ಬೇಕು ಅಂದರೆ ನೀವು ಒಂದು ಏನದು ಬಟರ್ ಪೇಪರ್ ಮೇಲೆ ಹಾಕ್ಕೊಂಡ್ಬಿಟ್ಟು ನಿಮಗೆ ಆ ಚಕ್ಲಿ ಟೈಪ್ ಥರ ಹಾಕ್ಕೊಂಡು ಬಿಡ. ಈ ಥರ ಡೈರೆಕ್ಟಾಗಿ ನೀವು ಎಣ್ಣೆಗೆನೆ ಏನದು ನಾವು ಆ ಹಿಟ್ಟನ್ನ ಹಾಕಿಟ್ಟಿರ್ತೀವಲ್ವಾ, ಅದ ಅದನ್ನು ಎಣ್ಣೆಗೆನೆ ಡೈರೆಕ್ಟಾಗಿ ಈ ಥರ ಬಿಟ್ಕೊಳ್ಳಿ. ಇದು ಹೆಂಗೆ ಗೊತ್ತಾಗತ್ತೆ ಅಂದರೆ ಸ್ವಲ್ಪ ಲೈಟಿಶ್ ಕಲರ್ ಆಗುತ್ತೆ, ಆವಾಗ ಅದು ಕ್ರಿಸ್ಪಿ ಆಗಿದೆ ಅಂತ ಅರ್ಥ. ನೀವು ಎತ್ತುವಾಗ ಅದು ಲೈಟಿಶ್ ಕಲರ್ಗೆ ಟರ್ನ್ ಆಗೋವರೆಗೂ ಬಿಡಿ. ಈಗ ಫ್ಲಿಪ್ ಮಾಡ್ತಾ ಇದ್ದೀವಿ ಒಂದ್ಸತಿ. ಫ್ಲಿಪ್ ಮಾಡೋ ಅವಶ್ಯಕತೆ ಏನಿಲ್ಲ, ಆದರೂ ಒಂದ್ಸತಿ ಫ್ಲಿಪ್ ಮಾಡ್ತಾ ಇದ್ದೀವಿ. ಅದೇನಾದರೂ ಲೈಟಿಶ್ ಕಲರ್ ಆಗಿದೆಯಾ ಇಲ್ವಾ ಅಂತ ಅಂದ್ಬಿಟ್ಟು. ಲೈಟಿಶ್ ಕಲರ್ ಆದ ನಂತರ ನೀವು ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡಲು ಎತ್ಕೋಬೋದು ಅಷ್ಟೇ. ಪಾಲಕ್ ಚಕ್ಲಿ ಸವಿಯಲು ಸಿದ್ಧ, ಮಾಡ್ಕೊಳ್ಳಿ.
ನಿಮಗೆ ನಮ್ಮ ಚಾನಲ್ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮಾತ್ರ ಮರಿಬೇಡಿ. Thank you for watching.